ನಮ್ಮೂರು ಕಮಲಾಪುರ್ ಸ್ವಂತೂರು. ನಾವು ಗುಲ್ಬರ್ಗದ ಮಾಡೋಲಿಕ್ ಹೋಗಿದ್ದೆವು. ಕೊಯ್ನೂರ್ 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 ಹುಡುಗ ಓಡಿಸ್ಕೊಂಡ್ ಹೋಗ್ಯಾದ್ರಿ. ಓಡಿಸ್ಕೊಂಡ್ ಹೋಗಿ ಕೇಸಿಗೆ ಹಿಡಿದು ಕೋರಾಟ ಮದಿ ಮಾಡಿದೀನಿ. ಕೋರಾಟ ಮದಿ ಮಾಡಿ ಟಾರ್ಚರ್ ಕುಟ್ಕೋತಿದ್ದೀನ್ರಿ ಅವ. ಹೋಗ ನಾ ಹೋಗ್ಲತ್ತಾರೆ ಹುಂಡಾ ಬಂಗಾರ ಕೊಟ್ಟಿದೇನು ಅಂತ ಹೇಳಿ ನಾ ಹೋದ್ರುನು ಹುಡಿ ಬಡಿ ಮಾಡ್ಯಾನ್ರಿ ಹುಡುಗ. ಅಲ್ಲಿಂದ ಮಹಳ ಪೊಲೀಸ್ ಠಾಣಕ್ ಹೋದ್ರಿ, ಮಂಟೋಳಕ್ ಹೋಗಿದ್ದೇನ್ರಿ. ಅವ್ರ ಐದಾರ್ ಸಲ ಹೇಳಿ ಕೇಳಿನೇ ಕೊಟ್ ಕಳ್ವ್ಯಾರಿ. ನನ್ ಮಗಳಿಗೆ ಒಂದ್ ಥೋಡೆ ದಿವ್ಸ ಕಳುವ್ರಿ ಸರ್ ಅಂತಂದ್ರ ಕಳ್ವಿಲ್ಲ. ಮತ್ ಫೋನ್ಯಾಗ ಮಾತಾಡ್ಲಿಕ್ ಕೂಡ್ರಿ ನಂಗೆ ಎರಡ್ ದಿವ್ಸ ಅಂದ್ರ ಬಿ ಕೊಟ್ಟಿಲ್ಲ ಠಾಣಾದವ್ರು. ಲಾಸ್ಟಿಗೆ ಜೀವ ಹೋದ್ಮ್ಯಾಲ ಕೊಯ್ನೂರ್ದಾಗ ಆನಂದ್ ಪಾಟೀಲ್ ಅನ ರೀ, ಅವ್ರ ಫೋನ್ ಮಾಡಿ ಹೇಳ್ಯಾರ, ಜೀವ ಹೋಗ್ಯದ, ನಿನ್ ಮಗಳಿಗೆ ದೌಡ್ ಬಂದ್ರ ಇಡ್ತೇವ್, ಇದ್ರ ಸುಟ್ಟ ಹಾಕ್ತೇವ್ ಅಂತ ಹೇಳಿ ಫೋನ್ ಮಾಡಿದೇವ್ರಿ ನನಗ. ನಾ ಹೋಗಿದ್ದೇನ್ರಿ, ಠಾಣಾಕ್ ಹೋಗಿದ್ದೇನ್ರಿ ನಾ. ಅಲ್ಲಿ ಕೇಸ್ ಬರಿ ಅಂದ್ರ ನಿನ್ ಮಗಳ ಬಾಡಿ ನೋಡ್ ಬರಿತೀನಿ ಅಂದ್ರಿ ಮೇಡಮ್ಮ, ನೋಡೇ ಬರೀರಿ, ಕುಡ್ದ್ ಹಾಕ್ಯಾರ ಅವ್ರ ಅಂತಂದ್ರುನು ಅವ್ರ ಬರ್ದಿಲ್ರಿ. ನೋಡ್ ಬರೀರಿ ಅಂದ್ರ ಬಿ ಬರ್ದಿಲ್ರಿ ನನಗ.
ಅಲ್ಲಿ ಮತ್ತೆ ಬಾಡಿ ಹೋಯ್ತು.
ಹಾ, ಬಾಡಿ ಹೋಯ್ತ್ರಿ. ಆಮ್ಯಾಲ ಸುಟ್ಟ ಹಾಕ್ತಾರ ಅಂತ ಹೇಳಿ ಭಯ ಬಿದ್ದ ಕೇಸ್ ನಾ ಕಮಲಾಪುರ ತಂದ್ ಮಣ್ ಮಾಡಿದೀನಿ.
ಇದ್ರ ಬಗ್ಗೆ ಯಾವತ್ತಾದ್ರೂ ಅಮ್ಮ ನೀವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹೋಗೀನ್ರಿ ಹೋಗೇನ್ರಿ, ಸಾರ್ಕ ಹೋಗ್ತಿದೇನ್ರಿ ನಾ.
ಮಂಟಾಳ ಪೊಲೀಸ್ ಠಾಣಕ್ಕೆ
ಹಾ, ಈಗ ಹೋಗಿ ಮೂರ್ ತಿಂಗಳಾಯ್ತ್ರಿ ಬಿಟ್ಟಿದೀನಿ.
ಅಲ್ಲಿ ಸರ್ ಆಗ್ಲಿ ಮೇಡಮ್ ಆಗ್ಲಿ ಏನಂದ್ರು?
ಅವ್ರ ಏನಂತಾರೆ, ಅವ್ರ ಸರಿಯಾಗ್ಯಾರ, ಯಾಕ್ ಬರ್ತಮ್ಮ ನೀ ಬಂದ್ರೆ ಜಗಳ ಆಗ್ತದಂತ ಅವ್ರೇ ನನಗ್ ಹೇಳಿ ಕೇಳಿ ಕೊಟ್ ಕಳ್ತಿದ್ರು. ಅಂದ್ರುನು ನಾ ಹೋಗ್ತಿದೇನ್ರಿ ಹಂಗೆ.
ನಿಮ್ ಮಗಳ ಕೊಲೆ ಆಗಲು ಕಾರಣ ಏನದ? ಮುಖ್ಯ ಕಾರಣ ಏನಿತ್ತು? ಎದಕ್ಕೋಸ್ಕರ ಕೊಲೆ?
ಹುಂಡಾ ಬಂಗಾರ ತಂದಿದಿ, ಓಡಿಸ್ಕೊಂಡು ಓಡ್ ಬಂದಾಳಕಿ ಅಂತ ಹೇಳಿ ಒಟ್ಟ ಸೇರಿಲ್ರಿ. ಟಾರ್ಚರೇ ಕೊಟ್ರಿ ಅತ್ತಿ ಮಾವ ಎಲ್ಲೂರು ಗಂಡ.
ಮದ್ವೆ ಯಾವಾಗ ಆಗ್ಯದ ನಿಮ್ಮ ಮಗಳು?
ನಮ್ಮ ಈಗ ಮೂರ್ ವರ್ಷ ಆಯ್ತ್ ನೋಡ್ರಿ.
ಅಂದ್ರ ಅವರಷ್ಟೇ ಮದ್ವೆ ಆಗ್ಯಾರ.
ಹಾ, ಓಡಿಸ್ಕೊಂಡ್ ಬಿ ಹೋಗ್ಯಾನ್ರಿ. ಹಿಡತಂದ್ ಕೋರಾಟದಾಗ ಮದಿ ಮಾಡೀನ್ರಿ ನಾ. ಮಹಿಳಾ ಗುಲ್ಬರ್ಗಾ ಪೊಲೀಸ್ ಠಾಣಾದಾಗ ಕೊಟ್ ಕೇಸ್ ಮದಿ ಮಾಡೀನ್ರಿ.
ಗುಲ್ಬರ್ಗದಾಗ ಆಗ್ಯಾದ್ರಿ.
ಕರ್ಕೊಂಡ್ ಹೋಗ್ಯಾರ, ಕರ್ಕೊಂಡ್ ಹೋಗಿ ಈ ತರ ಕೊಟ್ಟಾರ. ಲಾಸ್ಟಿಗೆ ಜೀವ ಹೋದ್ಮೇಲೆ ನಂಗ್ ಫೋನ್ ಮಾಡ್ಯಾರ.
ಎಷ್ಟ್ ಜನ ಮಕ್ಕಳಾರ ನಿಮ್ಮ ಮಗಳೇ ಸತ್ತಿದ್ದವ್ರಿಗೆ?
ಆ, ಒ- ಒಂದ್ ಹುಡುಗ ಅದ ರೀ, ಎರಡ್ ವರ್ಷ ಎರಡ್ ವರ್ಷದಿಂದ.
ಎಷ್ಟ್ ವರ್ಷದವ್ರ?
ನಮ್ಗ್ ಹಿಂಗೆಲ್ಲಾ ಇದು ಮಾಡ್ಯಾರಿ, ಟಾರ್ಚರ್ ಇಟ್ರ. ನೀವೆಲ್ಲಾ ಸರ್ಕಾರ ಕೂಡಿ ನನಗ ನ್ಯಾಯ ಕೊಡ್ಬೇಕ್ರಿ. ನನ್ ಮಗಳ ಮನ್ಯಾಗ ಶಾಂತಿ ಆಗಬೇಕು.
ಬಿ ಕಂಟೆ ಅಂತ ಹೇಳಿ ನಾನು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಜಿಲ್ಲಾಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇವತ್ತಿನ ಒಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟಿದ್ದ ಉದ್ದೇಶ ಏನಂದ್ರೆ, ಗುಲ್ಬರ್ಗ ಜಿಲ್ಲೆಯಿಂದ ಒಬ್ಬ ಕಾಜಲ್ ಅಂತಕ್ಕಂಥ ಹುಡುಗಿಗೆ ನಮ್ಮ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಕೊಹಿನೂರ್ ಅಂತಕ್ಕಂಥ ಗ್ರಾಮಕ್ಕೆ ಏನಪ್ಪ ಅಂತಂದ್ರ ಮಗಳಿಗೆ ಇಲ್ಲಿ ಮದುವೆ ಮಾಡಿಕೊಟ್ಟಿದ್ದರು. ಆ ಮಗಳನ್ನು ಸುಮಾರು ಮದುವೆ ಆಗಿ ಮೂರು ವರ್ಷ ಆಗ್ತು. ಆ ಮಗಳಿಗೆ ಮದುವೆ ಆಗಿದ ನಿಂದನೆ ಏನಪ್ಪಾ ಅಂತಂದ್ರ ಆತನ ಆಕಿನ ಗಂಡಾದ ಶರಣಪ್ಪ ಅವರು ಸತತವಾಗಿ ಕಿರುಕುಳ ಕೊಡ್ತಾನೆ ಬರ್ತಾ ಇದ್ದಾರೆ. ಯಾಕಂತಂದ್ರ ಅವ್ರದ್ದು ಆಕ್ಚುಲಿ ಅವರು ಒಬ್ಬರದೊಬ್ಬರು ಪ್ರೀತಿ ಮಾಡಿ ಮದುವೆ ಮಾಡಿಕೊಂಡಿದ್ರು. ಹಾಗಾಗಿ ಆ ಹುಡುಗಿಯ ತಾಯಿ ತಂದೆಯವರಿಗೆ ಏನಪ್ಪಾ ಅಂದ್ರೆ ಯಾವುದೇ ವರದಕ್ಷಿಣ ಹೊಂಡ ಬಂಗಾರ ಅಂತ ಏನೂ ಕೊಡ್ಲಿಲ್ಲ. ಹಾಗಾಗಿ ಏನಪ್ಪಾ ಅಂದ್ರ ಪದೇ ಪದೇ ಆ ಹುಡುಗಿಗೆ ಏನಪ್ಪಾ ಅಂದ್ರೆ ನೀನು ಬಂಗಾರ ತಂದಿಲ್ಲ, ಬೆಳ್ಳಿ ತಂದಿಲ್ಲ, ನೀನೇನಾದ್ರೂ ದುಡ್ಡು ತಂದಿಲ್ಲ ಅಂತಕ್ಕಂಥದೇ ಟಾರ್ಚರ್ ಇತ್ತು. ಆ ಹುಡುಗಿದ ತಾಯಿ ತಂದೆ ಕೂಡ ಆ ಗ್ರಾಮಕ್ಕೆ ಹೋದಾಗ ಅವ್ರಿಗೆ ಏನಪ್ಪಾ ಅಂದ್ರೆ ಒಟ್ಟಾರೆ ಮನೆಗೆ ಬರ್ಕೊಡೋದಿದ್ದಿಲ್ಲ. ಈ ತರ ಒಂಥರ ಕೀಳಾಗಿ ಏನಪ್ಪಾ ಅಂತಂದ್ರ ಆ ಹುಡುಗಿದ ತಾಯಿಗೆ ಅವ್ರ ಬಂಧು ಬಳಗಕ್ಕೆ ಏನಪ್ಪಾ ಅಂದ್ರೆ ಅವ್ರು ನೋಡ್ತಾನೆ ಬಂದಿದ್ದರು. ಹಾಗಾಗಿ ಈಗ ಇದೇ ಒಂದು ಮೇ ತಿಂಗಳು ಒಂದನೇ ತಾರೀಕಿಂದದ್ದು ಆ ಉದ್ದೇಶಪೂರ್ವಕವಾಗಿ ಆ ಹುಡುಗಿನ ಏನಪ್ಪಾ ಅಂತಂದ್ರ ಆ ಮನೆಯವರು ಆದಂತ ಆಕಿನ ಗಂಡಾಗ್ಲಿ, ಮಾವ, ಅತ್ತಿ, ನಾದಿನಿಯವರು ಎಲ್ಲರೂ ಕೂಡಿ ಮತ್ತ ಅದರಲ್ಲಿ ಉದ್ದೇಶಪೂರ್ವಕವಾಗಿ ಅವ್ರಿಗೆ ಏನಪ್ಪಾ ಅಂದ್ರೆ ಒಂದು ಸಪೋರ್ಟ್ ಕುಮ್ಮಕ್ ನೀಡ್ತಕ್ಕಂತ ಅಲ್ಲಿನೇ ಆದಂತ ಗ್ರಾಮದ ಒಬ್ಬ ಆನಂದ್ ಪಾಟೀಲ್ ಅಂತಕ್ಕಂಥವ್ರು, ಅವ್ರು ಬಹಳಷ್ಟು ಕೈವಾಡಿದೆ ಅಂತಕ್ಕಂಥದ್ದು ನಮ್ಗೇನಪ್ಪ ಅಂದ್ರ ಆ ಕಂಡು ಬರ್ತಾ ಇದೆ. ಯಾಕಂತಂದ್ರ ಅವರು ಆ ಹುಡುಗಿಗೆ ಉದ್ದೇಶಪೂರ್ವಕವಾಗಿ ಕೊಲೆ ಮಾಡಿ, ಆ ನಾವು ಫೋಟೋದಲ್ಲಿ ನೋಡಿ ಆ ಹುಡುಗಿದ ತಲೆ ಮೇಲಿನ ಪೆಟ್ಟು, ಎದೆ ಮೇಲಿನ ಗಾಯಗಳು, ಕೈ ಮೇಲಿನ ಗಾಯಗಳು ಇವೆಲ್ಲ ನೋಡಿದಾರ ಆಕಿಂದ ಏನಪ್ಪಾ ಅಂದ್ರೆ ಸಂಪೂರ್ಣವಾಗಿ ಏನಪ್ಪಾ ಅಂದ್ರೆ ಆಕಿ ಕೊಲೆ ಮಾಡಿದ್ದೇ ಇದೆ ಅಂತಕ್ಕಂಥದ್ದು ನಮಗೇನಪ್ಪ ಅಂದ್ರೆ ಕಂಡು ಬರ್ತಾ ಇದೆ. ಆದ್ರೆ ಅಲ್ಲಿನ ಆ ಸಂಬಂಧಪಟ್ಟಂತ ಪೊಲೀಸ್ ಠಾಣೆಯವರು ಏನ ಮಂಠಾಳ ಯೂನಿಟ್ ಎನ್ ಪೊಲೀಸ್ ಠಾಣೆ ಬರ್ತದೆ, ಆ ಪೊಲೀಸ್ ಆ ಅಧಿಕಾರಿಗಳು ಏನಪ್ಪಾ ಅಂದ್ರೆ ಸರಿಯಾಗಿ ಅವ್ರು ಏನಪ್ಪಾ ಅಂದ್ರೆ ಎಫ್ I R ಮಾಡಿಲ್ಲ. ಅದು ನಮಗೆ ಬಹಳಷ್ಟು ಕಾಡ್ತಾ ಇದೆ. ಯಾಕಂತಂದ್ರ ಅವ್ರು ಪಿ ಎಂ ಮಾಡ್ತಾ ಇದ್ದಾಗೆ, ಅವ್ರು ಡೆಡ್ ಬಾಡಿ ತಗೊಂಡು ಹೋಗ್ತಾ ಇದ್ದಾಗ ಅಲ್ಲಿ ಏನಪ್ಪಾ ಅಂತಂದ್ರೆ ಆಲ್ರೆಡಿ ಅವ್ರ ಕಣ್ಣಿನಿಂದ ಏನಪ್ಪಾ ಅಂತಂದ್ರೆ ಅವರು ತಲೆಯಲ್ಲಿ ಗಾಯ ಆಗಿದ್ದು, ಎದೆ ಮೇಲೆ ಗಾಯ ಆಗಿದ್ದು, ಮತ್ತೆ ಕೈ ಮೇಲೆ ಗಾಯ ಆಗಿದ್ದು ಇವೆಲ್ಲ ನೋಡಿದಾರೆ. ಫೋಟೋ ಎಲ್ಲ ನೋಡಿದಾಗ ಏನಪ್ಪಾ ಅಂತಂದ್ರ ಪಾಪ ಕಾಜಲ್ ಅಂತಕ್ಕಂಥ ಹುಡುಗಿ ಯಾಕೆಂದ್ರೆ ಮರ್ಡರ್ ಆಗಿದೆ, ಮೂಗಿನಲ್ಲಿನೂ ಕೂಡ ಏನಪ್ಪಾ ಅಂತಂದ್ರ ಆ ಬ್ಲಡ್ ಏನಪ್ಪಾ ಅಂದ್ರೆ ಬಂದಿದೆ. ಇಷ್ಟೆಲ್ಲ ಪೊಲೀಸರು ನೋಡಿದ್ರು ಕೂಡ ಪೊಲೀಸ್ ಅಧಿಕಾರಿಗಳು ಏನಪ್ಪಾ ಅಂತಂದ್ರ ಆ ಆರೋಪಿಗಳಿಗೆ ಕುಮ್ಮಕ್ಕು ಕೊಟ್ಟಿ ಅವ್ರಿಗೆ ಏನಪ್ಪಾ ಅಂದ್ರೆ ರಕ್ಷಣೆ ಮಾಡಿ ಇದೇನಪ್ಪಾ ಅಂದ್ರೆ ಒಂದು ಸಂಸ್ಥೆ ಆ ಸಂಸ್ಥಾ ಆಸ್ಪಾದನೆ ಅಂತಕ್ಕಂಥದ್ದು ಏನೋ ಒನ್ ಸೆವೆಂಟಿ ಫೋರ್ ಸಿ ಅಂತೇನೆ ಒಂದು ಎಫ್ I R ಮಾಡಿದ್ದಾರೆ. ಇದು ಬಹಳಷ್ಟು ಕಾನೂನು ಬಾಹಿರವಾಗಿ ಅವ್ರು ಏನಪ್ಪಾ ಅಂತಂದ್ರೆ ಇದು ಎಫ್ I R ಮಾಡಿದಾರೆ. ನಾವಿವತ್ತು ಮಾನ್ಯ ಆ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮಾನ್ಯ ಆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾವೇನಪ್ಪ ಅಂದ್ರೆ ಮನವಿ ಮಾಡ್ಕೋತಾ ಇದ್ದೇವೆ. ಯಾಕಂದ್ರೆ ಇವತ್ತು ನಮ್ಮ ಬೀದರ್ ಜಿಲ್ಲೆಯ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಬಹಳ ಒಳ್ಳೆ ಆ ಅಧಿಕಾರಿಗಳಿದ್ದಾರೆ, ದಕ್ಷ ಅಧಿಕಾರಿಗಳಿದ್ದಾರೆ. ಇಂಥ ಯಾವುದೇ ಏನಪ್ಪಾ ಅಂದ್ರೆ ಅವರು ಗಮನಕ್ಕೆ ಬಂದ ತಕ್ಷಣ ಅವ್ರು ಕೂಡಲೇ ಏನಪ್ಪಾ ಅಂತಂದ್ರೆ ಅದ್ರ ಬಗ್ಗೆ ಗಮನ ಹರಿಸ್ತಾರ ಅಂತಕ್ಕಂಥದ್ದು ನಮ್ಮ ಬಹಳಷ್ಟು ಆ, ಹೆಮ್ಮೆ ಇದೆ. ಅದಕ್ಕೆ ನಾನು ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳೇ ನನ್ನೊಂದು ಮನವಿ ಇದೆ. ಇವತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಆ ಒಂದು ಮನವಿ ಪತ್ರದ ನಮ್ದು ಏನೋ ಮನವಿ ಇದೆ, ಅದಕ್ಕೆ ಇದು ಒಂದು ಸಿ ಒ ಡಿ ತನಿಖೆ ಮಾಡಿಸ್ಬೇಕು. ಆ ತನಿಖೆ ಆಗೋದಕ್ಕಿಂತ ಮುಂಚೆನೆ ಏನಪ್ಪಾ ಅಂದ್ರೆ ಮಾನ್ಯ ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಕೂಡಲೇ ಏನಪ್ಪಾ ಅಂದ್ರೆ three not two F I R ಮಾಡ್ಲಿಕ್ಕೆ ಏನಪ್ಪಾ ಅಂತಂದ್ರ ಆ ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ಏನಪ್ಪಾ ಅಂತಂದ್ರ ಅವರು ಆದೇಶ ಮಾಡ್ಬೇಕಂತ ಹೇಳಿ ನಂದೊಂದು ಮನವಿ ಇದೆ. ಯಾಕಂದ್ರೆ ಈಗಾಗಲೇ ನಾವು ಆ ಗ್ರಾಮದಲ್ಲಿ ಹೋಗಿ ನೋಡಿ, ನಾವು ಖುದ್ದಾಗಿ ಏನಪ್ಪಾ ಅಂದ್ರೆ ಗ್ರಾಮದಲ್ಲಿ ಹೋಗಿವಿ. ಆ ಕಾಜಲ್ ಅಂತಕ್ಕಂಥ ಹುಡುಗಿದೇನ ಅವ್ರ ಆ ಮನಿತನದವರು, ಆಕಿನ ಗಂಡ ಆಗಲಿ, ಅತ್ತಿ ಮಾವಂದಿರಾಗ್ಲಿ, ಆಕಿನ ಯಾವ ಮೈದನದರು, ನಾದಿನಿದರು ಯಾರು ಕೂಡ ಮನೆಯಲ್ಲಿಲ್ಲ. ಮತ್ತ ಅವ್ರು ಒಂದ್ ವೇಳೆ ಮರ್ಡರ್ ಮಾಡ್ಲಿಲ್ಲ ಅಂತಂದ್ರ ಅವ್ರು ಯಾಕೆ ಊರು ಬಿಟ್ಟು ಹೋಗ್ಬೇಕಾಗಿತ್ತು? ಅವ್ರೇನಪ್ಪ ಅಂತಂದ್ರ ಊರಲ್ಲೇ ಇರ್ಬೇಕಾಗಿತ್ತು. ಯಾರೇ ಬಂದ್ರು ಕೂಡ ಅವ್ರಿಗೆ ಭೇಟಿ ಆಗ್ಬೇಕಾಗಿತ್ತು. ಕಾಜಲ್ ಏನ್ ತಪ್ಪು ಮಾಡಿದಳ ಅಂತಕ್ಕಂಥವ್ರು ಪ್ರತಿಯೊಬ್ಬರಿಗೆ ಅವ್ರು ಏನಪ್ಪಾ ಅಂದ್ರೆ ತಿಳಿದು ಹೇಳಬೇಕಾಗಿತ್ತು. ಆದ್ರೆ ಅವರು ಉದ್ದೇಶಪೂರ್ವಕ ಆ ಹುಡುಗಿಯನ್ನ ಕೊಲೆ ಮಾಡಿ, ಆ ಹುಡುಗಿಗೆ ಕೊಲೆ ಮಾಡಿ ಆ ಬೇರೆ ಅಲ್ಲಿ ಇರ್ತಕ್ಕಂಥ ಗ್ರಾಮದ ಒಬ್ಬ ಪಾಟೀಲನ ಸಪೋರ್ಟ್ ತಕೊಂಡು ಆ ಪಾಟೀಲದ ಏನಪ್ಪಾ ಅಂದ್ರ ಪೊಲೀಸರಿಗೆ ಏನಪ್ಪಾ ಅಂತಂದ್ರ ರಾಜಕೀಯ ಒತ್ತಡ ಹಾಕಿ ಇವತ್ತ ಅವ್ರೇನಪ್ಪ ಫರಾರಾಗಿದಾರ. ಅದಕ್ಕೆ ಕೂಡಲೇ ಆ Three not two F I R ದಾಖಲು ಮಾಡಿ ಅವರು ಇಡೀ ಮನೆ ಮಂದಿಗೆ ಎಲ್ಲರಿಗೆ ಜೈಲಿಗೆ ಕಳಿಸಿ ಆ ತಾಯಿ ನೊಂದಂತ ತಾಯಿಗೆ, ಕಾಜಲನ ತಾಯಿ ಏನದಾರ ಆ ತಾಯಿಗೆ ಏನಪ್ಪ ಅಂತಂದ್ರ ನ್ಯಾಯ ಒದಗಿಸಿ ಕೊಡ್ಬೇಕಂತಕ್ಕಂಥದ್ದೇ ನಮ್ದೊಂದು ಹೋರಾಟ ಇದೆ. ಎಲ್ಲಿವರೆಗೆ ಇದು ಒಂದು ವೇಳೆ ನ್ಯಾಯ ಸಿಗ್ಲಿಲ್ಲ ಆ ತಾಯಿಗೆ, ನಾವು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬೀದರ್ ನಗರದಲ್ಲಿ ಏನಪ್ಪಾ ಅಂತಂದ್ರೆ ನಾವು ಹೋರಾಟ ಮಾಡ್ಲಿಕ್ಕೆ ಸಿದ್ಧವಾಗಿದ್ದೀವಿ ಅಂತಕ್ಕಂಥ ಮಾತನ್ನೇನಪ್ಪ ನಾನು ಹೇಳಕ್ ಇಷ್ಟಪಡ್ತೀನಿ.
ಹಾ, ನನ್ನ ಹೆಸರು ಎ ಬಿ ಹೊಸಮನಿ ಅಂತೇಳಿ. ನಾನು Republican Party of India Athawale ಅವರ ಒಂದು ಪಕ್ಷದ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯನಾಗಿದ್ದೀನಿ. ಆ ಒಂದು ಘಟನೆ ಬಗ್ಗೆ ತಮಗೆ ಮಾಹಿತಿ ತರಬಯಸುವುದೇನೆಂದ್ರೆ, ನಮ್ಮ ಗುಲ್ಬರ್ಗದಲ್ಲಿ ಜಯಶ್ರೀ ಗಂಡ ದಿವಂಗತ ಕೃಷ್ಣ ದಮ್ಮೂರ್ ಅಂತೇಳಿ ಆ, ಅಂಬೇಡ್ಕರ್ ಆಶ್ರಯ ಕಾಲೋನಿಯಲ್ಲಿ ವಾಸವಾಗಿದ್ದಾರೆ. ಅವರು ಕಲಬುರಗಿ ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರು ಕೂಡ ಕೆಲಸ ಕೆಲಸ ಮಾಡ್ತಾ ಇದ್ದಾರೆ. ಅವರು ಎರಡನೇ ಮಗಳು ಕಾಜಲ್ ಅಂತಕ್ಕಂಥವ್ರು ಆ ಕೊಹಿನೂರು ಗ್ರಾಮದ ಆ ಶರಣಪ್ಪ ತಂದೆ ಸಾಯಿಬಣ್ಣ ಅಂತವ್ರನ್ನ ಅವರು ಇಷ್ಟಪಟ್ಟು, ಅಂದ್ರೆ ಒತ್ತಾಯದ ಪೂರ್ವಕನೇ ಮದುವೆ ಆಯ್ತು. ಏನಂತಂದ್ರೆ ಮುಂಚಿತವಾಗಿ ಘಟನೆ ಬಗ್ಗೆ ಹೇಳ್ಬೇಕಂತಂದ್ರೆ, ಈತ ಆ ಕಾಜಲ್ ಅಂತಕ್ಕಂತ ಹುಡುಗಿಗೆ ಓಡಿಸ್ಕೊಂಡು ಹೋಗಿದ್ದ. ಇವರು ಜಯಶ್ರೀ ಅವರು ಮಹಿಳಾ ಪೊಲೀಸ್ ಸ್ಟೇಷನ್ ಗುಲ್ಬರ್ಗ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನನ್ನ ಮಗಳು ಕಾಣೆಯಾಗಿದ್ದಾಳೆ ಅಂತೇಳಿ. ಪೊಲೀಸರು ಅವ್ರನ್ನ ಕರೆಸಿ ಮಾಡಿ ವಿಚಾರಿಸಿದಾಗ ಅವ್ರು ಒಬ್ರಿಗೊಬ್ರು ಇಷ್ಟಪಟ್ಟು ಆ ಮದುವೆ ಆಗ್ಲಿಕ್ಕೆ ತಯಾರಾಗಿದ್ದಾರೆ, ಮದುವೆ ಮಾಡಿಕೊಡ್ರಿ ಅಂತೇಳಿ ಪೊಲೀಸರು ಹೇಳಿದ ತಕ್ಷಣ ಆಗ ಇವರೆಲ್ಲರೂ ಎರಡು ಕುಟುಂಬದವರು ಒಪ್ಪಿ ಗುಲ್ಬರ್ಗ ಉಪನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಏನಂತಂದ್ರೆ ಇಬ್ಬರನ್ನ ಮದುವೆ ಮಾಡ್ತಾರೆ, ರಿಜಿಸ್ಟರ್ ಮ್ಯಾರೇಜ್ ಮಾಡ್ತಾರೆ. ಮಾಡಿದ ಮೇಲೆ ಆತ ಕೊಹಿನೂರು ಗ್ರಾಮಕ್ಕೆ ಕರ್ಕೊಂಡೋಗಿ ಅಲ್ಲಿ ವಾಸ ಮಾಡ್ತಾನೆ. ವಾಸ ಮಾಡಿದ ಮೇಲೆ ಆತ ಆನಂದ್ ಪಾಟೀಲ್ ಅಂತಕ್ಕಂಥವ್ರದ್ದು ಒಂದು ಖಾಸಗಿ ವಾಹನ ಚಾಲಕನ ಕೆಲಸ ಮಾಡ್ತಾನೆ ಕೊಯ್ನೂರಿನಲ್ಲಿ. ಆ ಆ ಒಂದು ಆ ಶರಣಪ್ಪ ಒ- ಒಂದು ಮಗುವಿಗೆ ಆ ತಂದೆ ಆಗ್ತಾನೆ. ಅದು ಈಗ ಎರಡು ವರ್ಷದಿಂದ ಇದೆ. ಅನೇಕ ಬಾರಿ ಆ ಏನು ಮಗಳಿಗೆ ನೋಡ್ಬೇಕಂತೇಳಿ ಜಯಶ್ರೀ ಅಂತಕ್ಕಂಥವ್ರು ಊರಿಗೆ ಹೋದಾಗ ಅಲ್ಲಿ ನಮ್ಮ ಊರಿಗೆ ಯಾಕೆ ಬರ್ತೀರಿ ನೀವೆಲ್ಲ, ನೀವೇನು ಉಂಡ ಕೊಟ್ಟಿದ್ದೀರಿ, ಬಂಗಾರ ಬೆಳ್ಳಿ ಕೊಟ್ಟಿರಿ, ಏನು ವಿಜೃಂಭಣೆಯಿಂದ ಮದುವೆ ಮಾಡಿ ಕೊಟ್ಟಿರಿ, ನೀವ್ ಯಾಕೆ ಬರ್ತೀರಿ ಅಂತೇಳಿ ಇವ್ರಿಗೆ ಒಟ್ಟ ಅವ್ರ ಮಗಳಿಗೆ ನೋಡ್ಲಿಕ್ಕೆ ಆಸ್ಪದ ಮಾಡಿ ಕೊಡ್ತಿರ್ಲಿಲ್ಲ. ಹೀಗಾಗಿ ಇವ್ರೇನದ ಪೊಲೀಸ್ ಸ್ಟೇಷನ್ ಹೋಗ್ತಿದ್ರು. ಪೊಲೀಸರು ಏನದ ಮಗಳಿಗೆ ಮಗಳು ಹಳೆ ಏನಪ್ಪಾ ಅಂತಂದ್ರ ಆರಾಮಾಗಿದ್ದಾರೆ, ನೀವ್ ಯಾಕೆ ಬರ್ತೀರಮ್ಮ ಅಂತೇಳಿ ಇವ್ರಿಗೂ ಬುದ್ಧಿವಾದ ಹೇಳಿ ಅವ್ರಿಗೂ ಬುದ್ಧಿವಾದ ಹೇಳಿ ಅಂತಂತಂದ್ರೆ ಆರಾಮಿರ್ರಿ ಅಂತೇಳಿ ಕಳಿಸ್ತಿದ್ರು. ಸೊ ಹೀಗಾಗಿ ಅನೇಕ ಬಾರಿ ಕಂಪ್ಲೇಂಟ್ಗಳು ಆಗಿದಾವೆ. ಈಗೇನಂತಂದ್ರೆ ಎರಡು ತಿಂಗಳ ಹಿಂದೆ ಆ ಕಾಜಲ್ದು ಹೆರಿಗೆ ಆಗಿತ್ತು. ಹೆರಿಗೆ ಆದ ಸಂದರ್ಭದಲ್ಲಿ ಆ ಮಗು ಸತ್ತೋಯ್ತು. ಸತ್ತು ಹೋದ ತಕ್ಷಣ ಮುಂದೆ ಏನಾಯ್ತು, ಯಾಕೆ ಆ ಜಗಳ ಬಂತು ಅಂತ ಅಂತ ಅಂತಕ್ಕಂಥದ್ದು ಇನ್ನೂ ಗೊತ್ತಾಗಿಲ್ಲ. ಸೊ ಈಗೇನಪ್ಪಾ ಅಂದ್ರೆ ಮೊನ್ನೆ ಒಂದನೇ ತಾರೀಕಿಗೆ ಕಾಜಲನ್ನ ಕೊಲೆ ಮಾಡಿದ್ದಾರೆ. ಕೊಲೆ ಮಾಡಿ ಆತನೇ ಶರಣಪ್ಪ ಮತ್ತು ಆನಂದ್ ಪಾಟೀಲ್ ಅವರು ಇಬ್ಬರು ಏನಪ್ಪಾ ಅಂದ್ರೆ ಇವ್ರು ಏನು ಹುಡುಗಿ ತಾಯಿ ಜಯಶ್ರೀ ಅವ್ರಿಗೆ ಫೋನ್ ಮಾಡಿ ನಿನ್ನ ಮಗಳು ತೀರ್ಕೊಂಡಿದ್ದಾಳೆ ಬರ್ರಿ ಅಂತ ಅಂದ್ಕೊಳ್ಳೇನೆ ಇವರೆಲ್ಲ ಗಾಬರಿಯಾಗಿ ಆ ಮನೆಗೆ ಹೋಗ್ತಾ ಇದಾರೆ. ಮನೆಗೆ ಹೋದ ತಕ್ಷಣ ಅವರೆಲ್ಲ ಅಲ್ಲಿಂದ ಪರಾರಿಯಾಗಿದ್ದಾರೆ. ಇದೆಲ್ಲ ಡೆತ್ ಕೇಸ್ ಅಂತ ಹೇಳಿ ತಿಳ್ಕೊಂಡು ಮಗಳ ಮೇಲೆ, ಎದೆ ಮೇಲೆ ಗಾಯ, ತಲೆ ಮೇಲೆ ಗಾಯ, ಕೈ ಮೇಲೆ ಗಾಯ ಎಲ್ಲಾ ನೋಡಿಬಿಟ್ಟು ಅವ್ರೇನಂದ್ರೆ ಮಂಟಾಳ್ ಪೊಲೀಸ್ ಸ್ಟೇಷನ್ ಹೋಗಿ ಒಂದು ಕಂಪ್ಲೇಂಟ್ ಟೈಪ್ ಮಾಡಿ ಕೊಡ್ತಾರೆ. ಆದ್ರೆ ಅಲ್ಲಿ ಇರ್ತಕ್ಕಂಥ ಪಿ ಎಸ್ ಐ ಅವರು ಅವರು ನೇರವಾಗಿ ಏನಂತಂದ್ರೆ ಆರೋಪಿಗಳ ಹೆಸರಾಕಿ ಕಂಪ್ಲೇಂಟ್ ಮಾಡಿಲ್ಲ. ಒನ್ ಸೆವೆಂಟಿ ಫೋರ್ ಸಿ ಅಂತಂದ್ರೆ ಸಂಶಯಾಸ್ಪದ ಸಾವು ಅಂತೇಳಿ ಅವ್ರೇನಪ್ಪ ಅಂತಂದ್ರೆ ಎಫ್ I R ಮಾಡಿದ್ದಾರೆ. ಆಮೇಲೆ ಆ ಬಾಡಿ ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ. ಆಮೇಲೆ ಆ ಬಾಡಿಯನ್ನ ಸುಟ್ಟಾಕ್ತೀನಿ ಅಂತೇಳಿ ಆನಂದ್ ಪಾಟೀಲ್ ಅವರು ಎದುರಿಸಿದ್ದಾರೆ. ಆಮೇಲೆ ನೀ ಎಲ್ಲಿ ಹೋಗ್ತೀರಿ, ಏನ್ ಮಾಡ್ಕೊಂತೀರಿ ಮಾಡ್ಕೋರಿ, ನಾ ಯಾವ್ದಕ್ಕೂ ಅನ್ಸಂಗಿಲ್ಲ ಅಂತೇಳಿ ಕೂಡ ಆ ಕೂಡನು ಕೂಡ ಅವ್ರು ಮಾತಾಡಿದ್ದಾರೆ. ಆ ಕಾರಣಕ್ಕಾಗಿ ನನ್ನ ಮಗಳು ಸುಟ್ಟಾಕಿದ್ರೆ ಸಾಕ್ಷಿ ನಾಶ ಆಗ್ತದ ಅಂತೇಳಿ ಇವ್ರು ಏನಂತಂದ್ರೆ ಒಂದು ಖಾಸಗಿ ವಾಹನದಲ್ಲಿ ಕಮಲಾಪುರಕ್ಕೆ ತೆಗೆದುಕೊಂಡು ಬಂದು ಇವ್ರೇನಪ್ಪ ಅಂತಂದ್ರೆ ಅಂತ್ಯ ಸಂಸ್ಕಾರ ಮಾಡಿದಾರೆ, ಮಣ್ಣು ಮಾಡಿದ್ದಾರೆ. ಸೊ ಈ ಒಂದು ಪ್ರಕರಣ ಏನಪ್ಪಾ ಅಂತಂದ್ರೆ ಸಂಶಯಾಸ್ಪದ ಸಾವು ಅಂತೇಳಿ ಏನು ಪೊಲೀಸ್ ಸ್ಟೇಷನ್ ದವರು ಯಾವುದೋ ಒಂದು ರಾಜಕೀಯ ಒತ್ತಡಕ್ಕೆ ಮಣಿದು ಈ ರೀತಿ ಮಾಡಿದ್ದಾರೆ. ಇದು ಸಂಪೂರ್ಣ ತನಿಖೆ ಆಗ್ಬೇಕು ಅಂತಕ್ಕಂತ ಉದ್ದೇಶದಿಂದ ಇವತ್ತು ಜಿಲ್ಲಾಧಿಕಾರಿಗಳಿಗೆ ನಾವು ಒಂದು ಮನವಿ ಪತ್ರವನ್ನ ಕೊಟ್ಟಿದ್ದಾರೆ. ಸ ಈ ಎಲ್ಲಾ ಪ್ರಕರಣ ಇದರಿಂದ ಯಾರಿದ್ದಾರೆ, ಯಾರು ಕಿರುಕುಳ ಕೊಟ್ಟಿದ್ದಾರೆ, ಯಾಕೆ ಸಾಯಿಸಿದ್ರು ಅನ್ನೋದ್ರ ಬಗ್ಗೆ ಸಂಪೂರ್ಣ ತನಿಖೆ ಆಗ್ಬೇಕು, ಸಿಐಡಿ ತನಿಖೆ ಆಗ್ಬೇಕು ಅಂತಕ್ಕಂತ ಉದ್ದೇಶದಿಂದ ಇವತ್ತು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಡಿ ಸಿ ಅವರು ಕೂಡ ನಾವು ಮಾತಾಡಿದೀವಿ, ಮನವಿ ಪತ್ರ ಕೊಟ್ಟು ಅವರು ಎಸ್ ಪಿ ಅವರು ಕೂಡ ಹೇಳ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಅದಕ್ಕಾಗಿ ತಕ್ಷಣ ಇದರಿಂದ ಇವತ್ತು ಶರಣಪ್ಪ ಆಗಿರ್ಬೋದು, ನೀಲಮ್ಮ ಆಗಿರ್ಬೋದು, ಸಾಯಿಬಣ್ಣ ಆಗಿರ್ಬೋದು, ಅಂಜಲಿ ಆಗಿರ್ಬೋದು, ಯಾರ್ಯಾರಿದ್ದಾರೆ, ಆಮೇಲೆ ಆನಂದ್ ಪಾಟೀಲ್ ಯಾರ್ಯಾರಿದ್ದಾರೆ ಎಲ್ಲರನ್ನೂ ಕೂಡ ಏನಪ್ಪಾ ಅಂದ್ರ ತನಿಖೆಗೆ ಒಳಪಡಿಸಿ ಅವರಿಗೆ ಕಠಿಣ ಕಾನೂನು ಕ್ರಮ ಜರುಗಿಸ್ತಕ್ಕಂತ ಕೆಲಸ ಮಾಡಬೇಕು. ತ್ರಿನಾಟು ಹಾಕಿ ಅವರಿಗೆ ಜೈಲಿಗೆ ಕಳಿಸ್ತಕ್ಕಂತ ಕೆಲಸವನ್ನ ಮಾಡಿ ಏನು ತಾಯಿ ಇದ್ದಾಳೆ ಅವರಿಗೆ ನ್ಯಾಯ ಕೊಡಿಸ್ತಕ್ಕಂತ ಕೆಲಸ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡ್ಬೇಕಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ.